ಜೈ ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ. ಊರ್ಕುಂಟೆ ಮಿಟ್ಟೂರು ಗ್ರಾಮದ ಪಂಚಾಯತಿಯ ಊರ್ಕುಂಟೆ ಮಿಟ್ಟೂರು ಪಂಚಾಯತಿಯ ಊರ್ಕುಂಟೆ ಮಿಟ್ಟೂರು ಗ್ರಾಮದಲ್ಲಿ ಐನೂರ ಹದಿನಾರನೇ ಕೆಂಪೇಗೌಡರ ಜಯಂತಿಯನ್ನು ವಿಜೃಂಭಣೆಯಾಗಿ ನಡೆಸುತ್ತಿದ್ದು, ಈ ಸಮಾರಂಭವನ್ನು ಪ್ರತಿ ವರ್ಷನೂ ಸಮಾನವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಗ್ರಾಮಸ್ಥರು ಹಾಗೂ ಸಂಘದ ಹಿರಿಯರು ಕಿರಿಯರು ಎಲ್ಲರೂ. ಹಾಗೂ ಈ ವಿಜೃಂಭಣೆಯಲ್ಲಿ ಎಲ್ಲ ಗ್ರಾಮದ ಸದಸ್ಯರೆಲ್ಲ ಸೇರಿ, ಹೆಣ್ಣು ಮಕ್ಕಳು ಹಾಗೂ ಗಂಡು ಮಕ್ಕಳು ಎಲ್ಲ ಸೇರಿ ಈ ಹಬ್ಬವನ್ನು ಕ್ರಮವಾಗಿ ಆಚರಣೆ ಮಾಡಿದ್ದಾರೆ.
ಐನೂರ ಹದಿನಾರನೇ ಒಂದು ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಈ ದಿನ ಊರುಕುಂಟೆ ಮಿಟ್ಟೂರು ಗ್ರಾಮಸ್ಥರೆಲ್ಲರೂ ವಿಜೃಂಭಣೆಯಿಂದ ಆಚರಿಸಿದೀವಿ. ಈ ಒಂದು ಕಾರ್ಯಕ್ರಮ ಪ್ರತಿ ಹಳ್ಳಿಯಲ್ಲೂ ಕುಲಬಾಂಧವರು ಇರ್ತಕ್ಕಂತ ಮತ್ತು ಎಲ್ಲ ಯಾವುದೇ ಜಾತಿಯಾಗಿರ್ಲಿ, ಜಾತಿ ಭೇದ ಭಾವ ಇಲ್ಲದೆ ಈ ಒಂದು ಕಾರ್ಯಕ್ರಮನ ಪ್ರತಿಯೊಬ್ಬರು ನಮ್ಮ ಕನ್ನಡಿಗರೆಲ್ಲರೂ ಆಚರಿಸ್ಬೇಕು ಅಂತ ಈ ಒಂದು ಮುಖಾಂತರ ನಾನು ಕೇಳ್ಕೊಂತೀನಿ. ಪ್ರತಿಯೊಬ್ಬರಲ್ಲೂ ಒಂದು ಉತ್ಸಾಹ ಬರಬೇಕು. ಯಾಕೆ ಅಂದ್ರೆ ಜಾತಿ ಭೇದ ಭಾವ ಯಾವುದೇ ಇರಬಾರ್ದು. ಪ್ರತಿಯೊಂದು ಕಾರ್ಯಕ್ರಮ ಅಂದಾಗ್ಲೂ ಈ ಒಂದು ಕೆಂಪೇಗೌಡ ಜಯಂತಿ ಅಂತ ಬಂದಾಗ ಪ್ರತಿ ವರ್ಷನೂ ಸೆಪ್ಟೆಂಬರ್ ಇಪ್ಪತ್ತ ಏಳನೇ ತಾರೀಕು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂತ ಹೋಗ್ಬೇಕು ನಾವು. ಈ ಒಂದಿನ ಬೆಂಗಳೂರು ನಮ್ಗೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಬೆಂಗಳೂರು ನಮ್ಗೆ ತುಂಬಾ ಹತ್ರವಾಗಿಲ್ಲೂ ಇದೆ. ಯಾಕೆ ಅಂದ್ರೆ ಎಲ್ಲ ಹೋಗ್ ಬರ್ತಕ್ಕಂಥಕ್ಕೆ ಉದ್ಯೋಗ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ನಮ್ಗೆ ಅನುಕೂಲ ಆಗಿದೆ. ಆದ್ರಿಂದ ಈ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ರು ಪ್ರತಿ ಗ್ರಾಮದಲ್ಲೂ ಎಲ್ಲಾ ಗ್ರಾಮಗಳಲ್ಲೂ ಈ ತರ ಒಂದು ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇರ್ಬೇಕು. ಇದೇ ತರ ಬಂದು ಎಲ್ಲ ಊರಿನ ಗ್ರಾಮಸ್ಥರು ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಈ ಒಂದು ಕಾರ್ಯಕ್ರಮದ ಮುಖಾಂತರ ಅಭಿನಂದನೆ ತಿಳಿಸ್ತಾ ಈ ಒಂದೆರಡು ಮಾತನ್ನ ನಾನು ಮುಗಿಸ್ತಾ ಇದ್ದೇನೆ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ. ಪ್ರತಿ ವರ್ಷದಂತೆ ನಮ್ಮ ಊರ್ಕುಂಟೆ ಮಿಟ್ಟೂರು ಗ್ರಾಮದಲ್ಲಿ ಊರ್ಕುಂಟೆ ಗ್ರಾಮ ಊರ್ಕುಂಟೆ ಮಿಟ್ಟೂರು ಗ್ರಾಮದ ಒಕ್ಕಲಿಗ ಕುಲಬಾಂಧವರು ಹಾಗೂ ಎಲ್ಲ ಗ್ರಾಮಸ್ಥರು ಯಾವುದೇ ಜಾತಿ ಭೇದ ಇಲ್ಲದೆ ಪ್ರತಿ ವರ್ಷ ಎಂದಿನಂತೆ ಐನೂರ ಈ ಸಲನೂ ಸಹ ಐನೂರ ಹದಿನಾರನೇ ಕೆಂಪೇಗೌಡ ಜಯಂತಿಯನ್ನು ಎಲ್ಲ ಗ್ರಾಮಸ್ಥರು ಹಾಗೂ ಯುವಕರು ಸೇರಿ ವಿಜೃಂಭಣೆಯಿಂದ ಆಚರಣೆ ಮಾಡಿರ್ತಾರೆ. ಈ ಒಂದು ಕಾರ್ಯಕ್ರಮ ಪ್ರತಿ ಇದು ಎಂದಿನಂತೆ ಸುಮಾರು ಮೂರ್ನಾಲ್ಕು ವರ್ಷದಿಂದ ಪ್ರಾರಂಭವಾಗಿದ್ದು, ಈ ಒಂದು ಕಾರ್ಯಕ್ರಮವನ್ನು ನಾವು ಎಂದಿನಂತೆ ತುಂಬಾ ವಿಜೃಂಭಣೆಯಿಂದ ಎಲ್ಲ ಯುವಕರು ಸೇರಿ, ಏನು ಚಿಕ್ಕ ಮಕ್ಕಳಿಂದ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಪ್ರತಿಯೊಬ್ಬರೂ ಸಹ ಅವರವರ ಶ್ರಮ, ಪ್ರತಿಯೊಬ್ಬರು ಅವರದೇ ಆದಂತ ಜವಾಬ್ದಾರಿಯನ್ನು ವಹಿಸಿಕೊಂಡು ನಮ್ಮ ಈ ಊರ್ಕುಂಟೆ ಮಿಟ್ಟೂರು ಗ್ರಾಮದಲ್ಲಿ ಭುವನೇಶ್ವರಿ ವೃತ್ತದಲ್ಲಿ ಕೆಂಪೇಗೌಡ ಜಯಂತಿ ಜಯಂತಿಯನ್ನು ಎಂದಿನಂತೆ ಪ್ರತಿ ವರ್ಷನೂ ಆಚರಣೆ ಮಾಡ್ತಾ ಇರ್ತೀವಿ. ಈಗ ಈ ನಾಲ್ಕು ಮೂರ್ನಾಲ್ಕು ವರ್ಷದಿಂದ ಹೆಂಗ್ ಆಚರಣೆ ಮಾಡ್ತಾ ಇನ್ನು ಬರ್ತಾ ಬರ್ತಾ ಮುಂದೆ ಇನ್ನು ಮುಂದಿನ ನಮ್ಮ ಯುವ ಪೀಳಿಗೆಗೆ ಮಾದರಿಯಾಗುವಂತೆ ನಮ್ಮ ಒಕ್ಕಲಿಗ ಕುಲಬಾಂಧವರೆಲ್ಲ ಸೇರಿ ಕೆಂಪೇಗೌಡ ಇನ್ನೂ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಮಾಡೋದಕ್ಕಾಗಿ ಪ್ರೇರಣೆಯಾಗಿ ಪ್ರೇರಣೆಯಾಗಿ ತಗೊಂಡು ಎಲ್ಲ ಮಕ್ಕಳು ಇವಾಗ ಎಲ್ಲ ಹಿರಿಯರು ಮಾಡ್ತೀವಿ, ನಾವೇನ್ ನಡ್ಸ್ಕೊಂಡ್ ಬಂದಿದ್ದಾರೆ ಹಿರಿಯರು, ಆ ಒಂದನ್ನ ನಮ್ಮ ಯುವಕರು ಮೇನ್ ನಮ್ಮ ಏನು ಯುವಕರು ಇದಾರಲ್ಲ, ಯುವಕರು ಓದ್ತಾ ಇರೋದು ಸ್ಕೂಲ್ಗೆ ಹೋಗ್ತಾ ಇರೋಂಥ ಮಕ್ಕಳು, ಯಾಕಂದ್ರೆ ಇದು ಒಂಥರ ನಮ್ಮ ಒಕ್ಕಲಿಗ ಕುಲಬಾಂಧವರಿಗೆ ನಾಡ ಹಬ್ಬ ಇದ್ದಂಗೆ. ಸೊ ಮಹಾತ್ಮ ಗಾಂಧಿ ಜಯಂತಿ, ಅಂಬೇಡ್ಕರ್ ಜಯಂತಿ ಯಾವ ತರ ಮಾಡ್ತಿರೋ ಸೊ ಅದೇ ರೀತಿ ನಾವು ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಣೆ ಮಾಡಿ ಪ್ರತಿ ಎಂದಿನಂತೆ ಪ್ರತಿ ವರ್ಷ ಆಚರಣೆ ಮಾಡಿಕೊಂಡು ಹೋಗ್ಬೇಕಾಗಿ ಗ್ರಾಮಸ್ಥರಲ್ಲಿ ಗ್ರಾಮಸ್ಥರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಪ್ರತಿ ವರ್ಷದಂತೆ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ನಮ್ಮ ಊರುಕುಂಟೆ ಮಿಟ್ಟೂರು ಗ್ರಾಮಸ್ಥರು ಮತ್ತು ನಮ್ಮ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿ ವತಿಯಿಂದ ತುಂಬಾ ವಿಜೃಂಭಣೆಯಿಂದ ಬೆಳಗ್ಗೆ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಗ್ರಾಮ ಪಂಚಾಯತಿ ವಿಜೃಂಭಣೆಯಿಂದ ಕೆಂಪೇಗೌಡ ಜಯಂತಿಯನ್ನು ಆಚರಿಸಲಾಯಿತು. ಅದೇ ರೀತಿ ನಮ್ಮ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿಯ ಭುವನೇಶ್ವರ ವೃತ್ತದಲ್ಲಿ ನಮ್ಮ ಒಕ್ಕಲಿಗ ಕುಲ ಬಾಂಧವರು ಮತ್ತು ಎಲ್ಲಾ ಜಾತಿ ಭೇದ ಮರೆತು ಎಲ್ಲಾ ಕುಲಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಗೊಳಿಸೋದಕ್ಕೆ ಮೊದಲನೇದಾಗಿ ಧನ್ಯವಾದ ಅರ್ಪಿಸುತ್ತೇನೆ. ಪ್ರತಿ ವರ್ಷ ನೆಕ್ಸ್ಟ್ ಮುಂಬರುವ ವರ್ಷಗಳಲ್ಲಿ ಇನ್ನೂ ವಿಜೃಂಭಣೆಯಾಗಿ ಈ ಆಚರಣೆ ಮಾಡಬೇಕು ಅನ್ನೋದು ನನ್ನ ಕಳಕಳಿ ಮನವಿ ನಮ್ಮ ಗ್ರಾಮಸ್ಥರಲ್ಲಿ. ಮತ್ತೊಂದು ಇನ್ನೊಪ್ಪ ಇನ್ನೊಂದು ಏನಪ್ಪ ಹೇಳ್ಬೇಕು ಅಂದ್ರೆ, ನಮ್ಮ ಗ್ರಾಮದಲ್ಲಿ ಈ ಕೆಂಪೇಗೌಡ ಜಯಂತಿ ಆಗ್ಲಿ ಯಾವುದೇ ಜಯಂತಿಗಳಾಗ್ಲಿ ಎಲ್ಲ ಜಾತಿ ಭೇದ ಮತ್ತು ಪಕ್ಷ ಯಾವುದೇ ರಾಜಕೀಯ ಯಾವುದು ಬೇರೆ ಇದೆ ಎಲ್ಲರೂ ಒಂದಾಗಿ ಈ ಹಬ್ಬವನ್ನು ನಾವು ಒಕ್ಕಲಿಗ ಕುಲವನ್ನು ಚೆನ್ನಾಗಿ ಆಚರಣೆ ಮಾಡ್ತೀರಿ. ಯಾಕ ಯಾಕಪ್ಪ ಅಂದ್ರೆ ಅದೇ ಅದೇ ಒಗ್ಗಟ್ಟು. ಯಾವ ಪ್ರತಿಯೊಂದು ರಾಜಕಾರಣಿಗಳು ಅಷ್ಟೇ ಎಲ್ಲ ಇದ ಈ ಈ ಒಂದು ಈ ಒಂದು ಹಬ್ಬದಲ್ಲಿ ನಾವೆಲ್ಲರೂ ಭಾಗವಹಿಸ್ತೀರಿ. ಹಿರಿಯರಾಗ್ಲಿ ಕಿರಿಯರಾಗ್ಲಿ ಎಲ್ಲಾರು ಭಾಗವಹಿಸಿ ಒಳ್ಳೆ ಭೋಜನದ ವ್ಯವಸ್ಥೆಯನ್ನು ಮಾಡ್ತೀರಿ, ಮಾಡಿ ಎಲ್ಲ ವಿಜೃಂಭಣೆಯಾಗಿ ಮಾಡ್ತಾ ಇದೀರಿ. ಏನಪ್ಪಾ ಅಂದ್ರೆ ಇದು ಮಾಡೋದೊಂದೇ ಅಲ್ಲ, ಕೆಂಪೇಗೌಡರು ನಡ್ಸ್ಕೊಂಡ್ ನಡ್ಕೊಂಡ್ ಬಂದಿರೋ ರೀತಿನ ನಮ್ಮ ಆ ನಮ್ಮ ವ್ಯಕ್ತಿತ್ವದಲ್ಲೂ ಬೆಳೆಸ್ಕೊಬೇಕು, ಅದೇ ನಾಯಕತ್ವದ ಗುಣಗಳನ್ನು ಬೆಳೆಸ್ಕೊಬೇಕು ಅಂತ ಎಲ್ಲರೂ ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ಅವರು ಎಲ್ಲಾ ಸಮುದಾಯವನ್ನು ಒಟ್ಟಿಗೆ ಕೂಡ್ಕೊಂಡು ನಮ್ಮ ಬೆಂಗಳೂರನ್ನು ಕಟ್ಟಿದ್ರು, ಎಲ್ಲಾ ಸಮುದಾಯಗಳಿಗೂ ಒಂದು ಪೇಟೆ ಕಟ್ಟಿದ್ದಾರೆ. ಹಂಗಾಗಿ ಬೆಂಗಳೂರು ತುಂಬಾ ಬೃಹತ್ ಆಕಾರವಾಗಿ ಬೆಳೀತಾ ಇದೆ. ಈಗ ನಮ್ ಕೋಲಾರ ಮಟ್ಟದವರೆಗೂ ಬೆಂಗಳೂರು ಬೆಳೀತಾ ಬರ್ತಾ ಇದೆ. ಹೊಸಕೋಟೆವರೆಗೂ ಆಲ್ರೆಡಿ ಇದಾಗಿದೆ, ಮರಸಾಪುರ ಎಲ್ಲ ಬೆಳೆದು ನಮ್ಮ ಬೆಂಗಳೂರು ಕೋಲಾರ ಕೂಡ ನಮ್ಮ ಬೆಂಗಳೂರು ಸೇರೋ ಅಂತ ಒಂದು ಇದಿದೆ. ಆ ತರ ಒಂದು ಬುನ ಬುನಾದಿಯನ್ನು ನಮ್ ಕೆಂಪೇಗೌಡರು ಹಾಕೊಟ್ಟಿದ್ದಾರೆ. ಹಾಗಾಗಿ ನಾವು ಆ ಕುಲದಲ್ಲಿ ಹುಟ್ಟಿರೋದಕ್ಕೆ ನಮಗೂ ಒಂದು ಹೆಮ್ಮೆ ಇದೆ, ಕೆಂಪೇಗೌಡರು ನಾವು ಒಕ್ಕಲಿಗರ ಕುಲಬಾಂಧವರು ಹುಟ್ಟಿರೋದಕ್ಕೆ. ಯಾಕಂದ್ರೆ ನಮ್ದು ಯಾವತ್ತೂ ಬೇಡವಂತ ಒಂದು ಇದಲ್ಲ, ಎಲ್ಲರಿಗೂ ದಾನ ಮಾಡಿ ನೀಡಿ ಒಂದು ಪರೋಕ್ಷವಾಗಿ ನಾವು ಏನೇ ಬೆಳೆ ಬೆಳೆದ್ರು ಪ್ರತಿಯೊಬ್ಬರಿಗೂ ಬೆಳೆದು ಇದ್ ಮಾಡುವಂತ ಕುಲದಲ್ಲಿ ಹುಟ್ಟೋದಕ್ಕೂ ನಮಗೂ ಹೆಮ್ಮೆ ಇದೆ, ಗರ್ವ ಪಡ್ತೀರಿ ನಾವು ಈ ವಂಶದಲ್ಲಿ ಈ ಕುಲದಲ್ಲಿ ಹುಟ್ಟಿ. ಹಂಗಾಗಿ ನಮ್ಮ ಕೆಂಪೇಗೌಡ ಜಯಂತಿಯನ್ನು ಪ್ರತಿ ವರ್ಷನೂ ಇದೇ ತರ ವಿಜೃಂಭಣೆಯಾಗಿ ಮಾಡ್ಕೊಂಬಂದು ಎಲ್ಲಾ ಒಗ್ಗಟ್ಟಿಂದ ಎಲ್ಲಾ ಜಾತಿ ಭೇದ ರಾಜಕೀಯ ಎಲ್ಲ ಬಿಟ್ಟು ಆ ನೆರವೇರಿಸ್ಕೊಡ್ತಾ ಇರೋದಕ್ಕೆ ನಮ್ಮ ಗ್ರಾಮಸ್ಥರಲ್ಲಿ ನಮ್ಮ ಪಂಚಾಯತಿ ಎಲ್ಲ ಎಲ್ಲರಿಗೂ ತುಂಬಾ ಧನ್ಯವಾದ ಅರ್ಪಿಸ್ತೀನಿ.
ಇದೇ ರೀತಿ ವಿಜೃಂಭಣೆಯಾಗಿ ನಡ್ಸ್ಕೊಂಡ್ ಬರ್ತಾ ಇದೀರಿ. ಇದೇ ನಮ್ಮ ತಾಲೂಕಲ್ಲಿ ತಾಲೂಕ್ ಮಟ್ಟಕ್ಕೆ ಪಲ್ಲಕ್ಕಿ ಹೋಗ್ತಾ ಇತ್ತು, ಆ ಒಂದು ಇದ್ ನಿಂತಿದೆ. ಮುಂದಿನ ದಿನಗಳಲ್ಲಿ ಬೇರೆ ದಿನಾಂಕವನ್ನು ನಿಗದಿಪಡಿಸಿ ಒಕ್ಕಲಿಗರ ಸಂಘದವರು ಆಚರಣೆ ಮಾಡ್ಬೇಕು ಅಂತೇನೋ ಆ, ಇದ್ ಮಾಡಿದ್ದಾರೆ, ವಿಗ್ರಹ ವಿಗ್ರಹ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಆ ಅವತ್ತಿನ ದಿನ ಅಷ್ಟೇ ನಮ್ಮ ಪಂಚಾಯತಿ ಮಟ್ಟದಲ್ಲಿ, ನಮ್ಮ ಗ್ರಾಮ ಮಟ್ಟದಲ್ಲಿ ಒಳ್ಳೆ ಪಲ್ಲಕ್ಕಿಯನ್ನು ಮಾಡಿ ಅವತ್ತಿನ ದಿನ ಇನ್ನೂ ವಿಜೃಂಭಣೆಯಾಗಿ ಮಾಡ್ಬೇಕು ಅಂತ ನಮ್ಮ ಗ್ರಾಮಸ್ಥರೆಲ್ಲ ಅನ್ಕೊಂಡಿದ್ದೀವಿ.